ಇದು ಹತ್ತು ವರ್ಷ ಕೆಳಗಡೆ ಬರೋಕ್ಕೆ ಯೋಚನೆ ಮಾಡೋರು, ಇಲ್ಲಿ ಹೊಸ ಮನೆಗೆ ಬರೋರಿಗೆ ಯೋಚನೆ ಮಾಡೋರು. ಇವಾಗ ಆ ಥರ ಯೋಚನೆ ಮಾಡ್ತಿಲ್ಲ, ಎಲ್ಲರೂ ಇಷ್ಟಪಟ್ಟು ಬರ್ತಾರೆ. ಅದು ಯಾಕೆ ಕಾರಣ ಅಂತ ಹೇಳಿದ್ರೆ ಈ ಥರ ನಿಮ್ಮ ಆರ್ಕೆಸ್ಟ್ರಾ.
ಎಲ್ರು ಹಾಯ್ ಮಾಡಿ. ನಮ್ಮ ರಥ
ಎಲ್ಲರಿಗೂ ಹೊಟ್ಟೆ ಹಸಿದಿದೆ. ನಮ್ಮ ಅನ್ನದ ಹತ್ರ ಅನ್ನ ಕೊಡಿಸ್ತಾ ಇದ್ದಾರೆ.
ನಮಗೆಂತ ಮಕ್ಕಳು ಬಹಳ ಖುಷಿ ಪಡ್ತಾರೆ ನಿಮ್ಮ ಕಾರ್ಯಕ್ರಮಗಳನ್ನ.
ನಾನು
ಎಲ್ಲರೂ ನಮಸ್ಕಾರ. ಆ್ಯಕ್ಚುಲಿ ಮೂರು ವರ್ಷ ಸತತವಾಗಿ ಹಿಂದೂ ಮಹಾಗಣಪತಿ ಅಂತ ಒಂದು ಭದ್ರಾವತಿಯಲ್ಲಿ ಶೋ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ಕೂಡ ನಾನು ಹೋಗ್ತೇನೆ ಆ ಶೋಗೆ ಅಂತಲೇ. ನೋಡಿ, ಟಿ ಟಿ ಬೇರೆ ರೆಡಿಯಾಗಿ ನಿಂತಿದೆ. ದಯವಿಟ್ಟು ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸ್ದಾಗಿ ಬರ್ತಾಯಿದ್ದೀರಾ ಫ್ಯಾಮಿಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬ್ ಚಾನಲ್ ಅಂತ ಹೇಳ್ತಾ ಬನ್ನಿ. ಮುಂದೆ ಹೇಗಿರುತ್ತೆ ಕಾರ್ಯಕ್ರಮಗಳು ಹೇಗೆ ಅಂತ ಎಲ್ಲರಿಗೂ ನಾನು ತೋರಿಸ್ತೀನಿ. ಎಲ್ಲರೂ ಹಾಯ್ ಮಾಡಿ. ಹಾಯ್ ಮಾಡ್ರಪ್ಪ ಮಾಡ್ರಪ್ಪ. ಅರುಣ್ ಭಾಯ್ ಎಲ್ಲಿ? ಅರುಣ್ ಭಾಯ್ ಕಾಣಿಸ್ತಿಲ್ಲ, ಹಾಯ್ ಮಾಡಬೇಕು. ನಮ್ಮ ರಥ ಐರಾವತ್. ಈಗ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಹೆಂಗೆ ಎಂಜಾಯ್ ಮಾಡ್ತಾವ್ರೆ ಇಲ್ಲಿ ನಮ್ಮ ಡ್ಯಾನ್ಸರ್ಸು. ಓಕೆನಾ, ನನಗೆ ಅಂತೂ ಈ ಕಾರ್ಯಕ್ರಮ ಹೆಂಗಪ್ಪ ಆಗುತ್ತೆ ಅನ್ನೋ ಯೋಚನೆ, ಬಟ್ ಆದರೂ ಪರವಾಗಿಲ್ಲ, ನಮ್ಮ ರಾಯರಿದ್ದಾರೆ ಅಂತ ಜೈ ರಾಯರೇ ಅಂದ್ಕೊಂಡು ಹೊರಟೆ ನಾನು. ನೋಡಿ ನಮ್ಮ ಅರುಣ್ ಭಾಯ್ ಇವರು, ನಮ್ಮ ಟಿ ಟಿ ಸಾರಥಿಯವರು, ನಮ್ಮ ತೇಜಸ್ ಮೆಲೋಡಿಸ್ ಎಲ್ಲೇ ದೂರ ಆದ್ರೂ ಕೂಡ ಏನೂ ಬೇಜಾರು ಮಾಡ್ಕೊಳ್ದಂಗೆ ಎಷ್ಟೇ ಗಂಟೆ ಟಿ ಟಿ ಎತ್ಕೊಂಡ್ಬರ್ತಾರೆ ಅಂತ ಸಾರಥಿ ಅವರು, ನಮ್ಮ ಮಹೇಶಣ್ಣ ಅಂತ ಸ್ನೇಹಜೀವಿ.
ಫಂಕ್ಷನ್ಗೆ ಹೋಗ್ತಾ ಇದ್ವಿ, ನಿಟ್ಟೂರ್ ಹತ್ರ ಇದೀವಿ. ಎಲ್ಲರಿಗೂ ಹೊಟ್ಟೆ ಹಸಿದಿದೆ. ನಮ್ಮ ಅನ್ನದ ಹತ್ರ ಅನ್ನ ಕೊಡಿಸ್ತಾ ಇದ್ದಾರೆ. ಎಗ್ ರೈಸ್ ತಿನ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಒಳ್ಳೆ ಮಸ್ತ್ ಮಜಾ, ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತೀವಿ. ಆಲ್ದಷ್ಟು ನೋಡಿ.
ನಿಟ್ಟೂರು ಹತ್ರ ಇದೀವಿ. ನಮ್ಮದು ನೂರ ಅರವತ್ತು ಕಿಲೋಮೀಟ್ರ್ ಇದೆ ಮೇ ಬಿ ಸರ್ ಭದ್ರಾವತಿ. ಅಲ್ಲಿಗೆ ಹೋಗ್ಬಿಟ್ಟು ನಿಮಗೆ ನಾನು ಕಾರ್ಯಕ್ರಮ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಮತ್ತು ಸ್ಟೇಜ್ ಎಲ್ಲ ತೋರಿಸ್ಕೊಡ್ತೀನಿ. ಹಾಗೆ ನಾವೆಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಇದು ನನ್ನ ಹಿಂದೆ ತಿರುಗಾಡ್ತಾ ಇತ್ತು, ಪಾಪ ಇದಕ್ಕೂ ಹಸುವಾಗಿರ್ಬೋದೇನೋ ಅಂತ ಒಂದು ಲೋಟ ಹಾಲು ಕೊಟ್ಟೆ. ನೋಡಿ ಹೊಟ್ಟೆ ತುಂಬ ಕುಡಿತಾ ಇದೆ, ನಮಗೂ ಖುಷಿ ಆಯಿತು ಅವಾಗ. ಓಕೆ ಫ್ರೆಂಡ್ಸ್, ಇವಾಗ ಭದ್ರಾವತಿ ಬಂದಿದ್ದೀವಿ. ಹೊಸಮನೆ ಅಂತ ಈ ಏರಿಯಾ ಹೆಸರು. ಇನ್ನೇನು ಕಾರ್ಯಕ್ರಮ ಶುರುವಾಗ್ತದೆ ನೋಡಿ, ಸ್ಟೇಜ್ ರೆಡಿ ಆಗ್ತಾಯಿದೆ. ಆಯಿತಾ, ನಮ್ಮ ಹೆಣ್ಮಕ್ಳಿಗೆಲ್ಲ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಅಂತ ರೂಮ್ ಕೊಡಿಸಿದ್ದೀನಿ. ಸೊ ಎಲ್ಲ ರೆಡಿ ಆಗ್ತಾಯಿದ್ದಾರೆ, ಕಾರ್ಯಕ್ರಮ ಶುರುವಾಗುತ್ತೆ. ಆಮೇಲೆ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ. ಇದೇ ಸ್ಟೇಜು ಹೊಸಮನೆ ಅಂತ ಭದ್ರಾವತಿ. ಇವಾಗ ರೀಚ್ ಆಗಿದೆ ಎಷ್ಟೆಷ್ಟು ಬನ್ನಿ ನೋಡ್ಕೊಂಬರೋಣ ಕಾರ್ಯಕ್ರಮ ಹೇಗಿರುತ್ತೆ ಅಂತ. ನಿಮಗೆ ಹೇಳ್ದಂಗೆ ನಾನು ಇದು ಮೂರನೇ ವರ್ಷ ಮಾಡ್ತಾರೆ ಈ ಸ್ಟೇಜ್ನ. ಸೊ ಗಣೇಶ ಕೂಡ ತುಂಬ ಅದ್ಭುತವಾಗಿರುತ್ತೆ. ಬನ್ನಿ ಗಣೇಶನ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಬನ್ನಿ, ಗಣೇಶ ಇದೆ, ತುಂಬ ಚೆನ್ನಾಗಿದೆ ಗಣೇಶ.
ಸೊ ಫ್ರೆಂಡ್ಸ್, ಇವಾಗ ಗಣೇಶ ನೋಡಿದ್ರಲ್ಲ, ಸೊ ಇದೇ ಪ್ರತಿ ವರ್ಷ ಇಲ್ಲೇ ಈ ಥರ ಅದ್ದೂರಿಗೆ ಆಗೋದು ಕಾರ್ಯಕ್ರಮ. ಸೊ ಕಾರ್ಯಕ್ರಮ ಮುಗಿಸ್ಕೊಂಡು ನಿಮಗೆ ನಾನು ಸಿಗ್ತೀನಿ. ಆಮೇಲೆ ಕಾರ್ಯಕ್ರಮ ಆದಮೇಲೆ ನಮಗೆ ಕೊಟ್ಟರು ಕಸ್ಟಮರ್ ಹತ್ರ ನಿಮಗೆ ಅವರು ಯಾವ ಥರ ಕಾರ್ಯಕ್ರಮ ಬಗ್ಗೆ ಏನು ಅಭಿಪ್ರಾಯ ಅವ್ರದ್ದಿದೆ ಅದನ್ನು ಕೂಡ ನಾನು ಅವ್ರ ಹತ್ರ ನಿಮ್ಮ ಹತ್ರ ನಿಮಗೆ ಹೇಳಿಸ್ತೀನಿ ನಾನು ಕಾರ್ಯಕ್ರಮ ಹೇಗಿರುತ್ತೆ ಅಂತ, ಸರಿನಾ? ನೋಡಿ, ಇದು ಇವತ್ತಿನ ಸ್ಟೇಜ್ ಆಗಿತ್ತು. ತುಂಬ ಪರ್ಫಾರ್ಮೆನ್ಸ್ ಇತ್ತು, ತುಂಬ ಸ್ಪೆಷಲ್ ಡ್ಯಾನ್ಸ್ ಎಲ್ಲ ಇತ್ತು. ಹಾಗೆಯೇ ಒಂದು ಝಲಕ್ ಹಾಕಿದ್ದೀನಿ ನಿಮಗೋಸ್ಕರ. ತುಂಬ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಸಾಗ್ತಿತ್ತು, ಜನನೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು.
ಇವತ್ತು ಒಂದೇ ಒಂದು ನನ್ನ ಕಲಾವಿದ ಮಿತ್ರರಲ್ಲಿ ಒಂದು ಬದಲಾವಣೆ. ಸತ್ಯ ಹರಿಶ್ಚಂದ್ರ ಹಾಡು ನಾವು ಮುಕ್ತಾಯ ಮಾಡ್ತಿದ್ವಿ. ಇನ್ನು ಮುಂದೆ ಬದಲಾವಣೆ ಮಾಡ್ಕೊಳ್ರಿ. ರಾಜ್ಕುಮಾರ ಸಾಂಗು ಯಾವ ರಾಜ್ಕುಮಾರ್ನಿಗಲ್ಲ, ಪುನೀತ್ ರಾಜ್ಕುಮಾರ್ನಿಗೋಸ್ಕರ ಅಷ್ಟೇ. ಅದನ್ನ ಹಾಡು ಹೇಳಿ ಇನ್ನು ಮುಂದೆ ಎಂಡ್ ಮಾಡೋಣ. ದಯವಿಟ್ಟು ನಮ್ಮ ಭಾನು ಮತ್ತೆ ಸ್ನೇಹಿತರು ತುಂಬಾ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಹಿಂದೂ ಮಹಾಸಭಾ ಹಿಂದೂ ರಾಷ್ಟ್ರ ಸೇನಾ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ಮುಂದಿನ ವರ್ಷನೂ ಅವ್ರ ಕಾರ್ಯಕ್ರಮ ಇರುತ್ತೆ, ಅವರು ಬರ್ತಾರೆ, ಇಲ್ಲಿ ಮಾಡ್ಕೊಡ್ತಾರೆ, ನಮ್ಗೆ ಒಳ್ಳೆ ಕಾರ್ಯಕ್ರಮ ಮಾಡ್ಕೊಡ್ತಾರೆ. ನಮ್ಮ ಹಿಂದೂ ಮಹಾಸಭಾ ಹಿಂದೂ ರಾಷ್ಟ್ರ ಸೇನೆಯ ಪ್ರಧಾನ ಕಾರ್ಯದರ್ಶಿಯಾದ ಸಾಗರ್ ಹಾಗೂ ನಮ್ಮ ಶೇಖರಪ್ಪ ಅವರು ನಮ್ಮ ಭಾನುಗೆ ನಮ್ಮ ಸಂಘದ ವತಿಯಿಂದ ಒಂದು ಗೌರವ ಸಮರ್ಪಣೆ ಮಾಡಬೇಕು ಅಂತೇಳಿ ಕೇಳ್ಕೊಂತೀವಿ.
ತುಂಬಾ ಧನ್ಯವಾದಗಳು. ಇಷ್ಟೋ ತನಕ ಮಾಡ್ಕೊಂಡು ಒಳ್ಳೆ ಒಂದು ಈ ಸಂಘಕ್ಕೆ ಒಂದು ಒಳ್ಳೆ ಹೆಸರು ತಂದ್ಕೊಟ್ಟಿದೆ. ಧನ್ಯವಾದ.
ಫಂಕ್ಷನ್ ಆಗತ್ತಾ ಇಲ್ಲ ಅಂತ ಹೇಳಿ.
ಇಲ್ಲೆಲ್ಲ ಇಲ್ಲೇ ಕಾರ್ಯಕ್ರಮ ಅಲ್ಲಿ ಮೊನ್ನೆ ತನಕ ಅಲ್ಲೇ ಮಾಡಿದ್ದು.
ಏನಂತಂದ್ರೆ ಇವತ್ತು ಅಣ್ಣ, ಇವಾಗ ಇದು ಮೂರನೇ ವರ್ಷ ಕಾರ್ಯಕ್ರಮ ಮಾಡ್ತಾರೆ ಇಲ್ಲಿ ಭದ್ರಾವತಿಲಿ ಹೊಸ ಮನೆಯಲ್ಲಿ.
ಖಂಡಿತ ಖಂಡಿತ
ನಿಮ್ಮ ಪ್ರೀತಿ ವಿಶ್ವಾಸದಿಂದ ನಾನು ಮೂರನೇ ವರ್ಷ ಕಂಪ್ಲೀಟ್ ಮಾಡಿದ್ದೀನಿ.
ಖಂಡಿತ.
ಇವತ್ತಿನ ಕಾರ್ಯಕ್ರಮ ಹೆಂಗಿತ್ತು ಅಣ್ಣ? ಎಲ್ಲರೂ ಎಲ್ಲರದ್ದು ಏನು ಅಭಿಪ್ರಾಯ?
ಕಾರ್ಯಕ್ರಮ ಬಹಳ ಚೆನ್ನಾಗಿದೆ.
ಬ್ರದರ್ ಸೂಪರ್ ಇತ್ತು.
ಈಗ ನಮ್ದು ಐವತ್ತನೇ ವರ್ಷದ ಭಾನುವಾರಿ ಕರ್ಸಿದ್ವಿ.
ಇನ್ನು ಗೋ ಹೆಡ್ ಗೋ ಹೆಡ್ ಇನ್ನೂ ಚೆನ್ನಾಗಿ ಮಾಡ್ರಿ.
I ಐವತ್ತನೇ ವರ್ಷದ ಭಾನುವಾರ ಕರ್ಸಿದ್ವಿ, ನಮ್ಮ ಎಮ್ ಎಸ್ ಕೆ ಮಂಜಣ್ಣವರೇ ಕರ್ಸಿದ್ದು.
ಹಾಂ
ಪ್ರೋಗ್ರಾಮ್ ಅಲ್ಲಿಂದ ಇಲ್ಲಿ ತನಕ ಬಹಳ ಚೆನ್ನಾಗಿದೆ. ಮತ್ತೆ ನಮಗೆಂತ ಮಕ್ಕಳು ಬಹಳ ಖುಷಿ ಪಡ್ತಾರೆ ನಿಮ್ಮ ಕಾರ್ಯಕ್ರಮಗಳನ್ನ. ಅದು ಬಿಟ್ಟರೆ ಹೆಣ್ಮಕ್ಳು ಬಹಳ ಖುಷಿ ಪಡ್ತಾ ಇದ್ದಾರೆ. ನಮ್ಮ ಭದ್ರಾವತಿ ಹಿಂದೂ ಮಹಾಸಭಾದಲ್ಲಿ ಎಲ್ಲರೂ ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲೂ ಭಾನು ಅವರು ಮಾಡಿದ್ದ ಕಾರ್ಯಕ್ರಮ ಬಹಳ ಖುಷಿ ಪಡ್ತಾರೆ ಮಕ್ಕಳು,
Super super, very good very good very good.
ಬಹಳ ಖುಷಿ ಪಟ್ಟು ನೋಡ್ತಾ ಇದ್ದಾರೆ. ಇದೇ ತರ ಇನ್ನ ಬರೋ ವರ್ಷಗಳಲ್ಲೂ ನಮ್ಮ ಎಮ್ ಎಸ್ ಕೆ ಮಂಜಣ್ಣನೇ ಮುನ್ ತಿರ್ಗಾ ಅಧ್ಯಕ್ಷರಾಗಿ ಬರ್ತಾರೆ.
ಇನ್ನು ಎಂಕರೇಜ್ ಮಾಡ್ರಿ. ಹಾಂ,
ಖಂಡಿತ ಖಂಡಿತ.
ಬಹಳ ಇನ್ನ ಕಾರ್ಯಕ್ರಮಗಳನ್ನ ಇನ್ನ ಜಾಸ್ತಿ ನಮಗೆ ಪ್ರವೇಶ ಕೊಡಿ, ಮಕ್ಕಳಿಗೂ ನಿಮ್ಮಿಂದ ಖುಷಿ ಆಗಂತದನ್ನ ಇನ್ನ ಮಾಡಿ.
Thank you thank you
ನಮ್ಮ ಕೈಯಲ್ಲಾಗಿದ್ನ ಇದೇ ತರ ನಿಮಗೆ ಎನಿ ಟೈಮ್ ನಮ್ಮ ಭದ್ರಾವತಿ ನಮ್ಮ ಹಿಂದೂ ಮಹಾಸಭಾ ಕಾರ್ಯ ಕಾರ್ಯಕರ್ತರು ಎಲ್ಲರೂ ನಿಮಗೆ ಇದೇ ತರ ಸಹಕಾರ ಕೊಡ್ತಾ ಇರ್ತೀವಿ.
thanks thanks ಖಂಡಿತ ಖಂಡಿತ. Thanks thank you thank you thank you thank you. ಎರಡು ಖುಷಿ ಆಯ್ತು ಹಂಗಾದ್ರೆ?
ಹೌದು, ಓಕೆ.
ಓಕೆ, ಎರಡು ಖುಷಿ ಆಗಿದೆ. Thank you.
ಎಲ್ಲರಿಗೂ ತುಂಬ ತನ್ನ ಖುಷಿ ಆಯಿತು.
ನೀವೊಂದೆರಡು ಮಾತು ಮಾತಾಡೋಣ.
ತುಂಬ ಧನ್ಯವಾದ.
ಎರಡು ಮಾತಾಡಿ ಅಣ್ಣ ನೀವು.
ಒಂದು ಟೈಮಲ್ಲಿ ಹೊಸ್ಮನೆ ಬರ್ಬೇಕಂದ್ರೆ ಸ್ವಲ್ಪ ಎಲ್ಲ ಯೋಚನೆ ಮಾಡೋರು. ಇವಾಗ ಹೊಸ್ಮನೆ ಅಂದರೆ the best, the best. ಯಾಕಂತ ಹೇಳಿದ್ರೆ ಎಲ್ಲ ಸಹಕಾರಿಗಳು, ನಮ್ಮ ಸಿಬ್ಬಂದಿಗಳು ಎಲ್ಲ ಬಂದ್ಬಿಟ್ಟು ಎಲ್ಲರಿಗೂ ಅಕ್ಕ ತಂಗಿಯರಿಗೆ ಸಹಕಾರ ಕೊಡ್ತಾರೆ. ಸೂಪರ್ ಆಗಿದೆ, ಚೆನ್ನಾಗಿ ಮಾಡ್ತಾರೆ ಅಷ್ಟೇ.
ಇದರಲ್ಲಿ ಮತ್ತೆ ನಮ್ಮ
ಇದು ಬಂದ್ಬಿಟ್ಟು ಈ ಕಾರ್ಯಕ್ರಮ ಮಾಡ್ತೀರಲ್ಲ, ಇದು ಸುಮ್ಮನೆ ಅಲ್ಲ. ಇದು ಹತ್ತು ವರ್ಷ ಕೆಳಗಡೆ ಬರಕ್ಕೆ ಯೋಚನೆ ಮಾಡೋರು, ಎಲ್ಲಿ ಹೊಸ್ಮನೆಗೆ ಬರೋರಿಗೆ ಯೋಚನೆ ಮಾಡೋರು. ಇವಾಗ ಆ ಥರ ಯೋಚನೆ ಮಾಡ್ತಿಲ್ಲ, ಎಲ್ಲರೂ ಇಷ್ಟಪಟ್ಟು ಬರ್ತಾರೆ. ಅದು ಯಾಕೆ ಕಾರಣ ಅಂತ ಹೇಳಿದ್ರೆ ಈ ಥರ ನಿಮ್ಮ ಆರ್ಕೆಸ್ಟ್ರಾ ನೀವು
Thank you thank
ಮತ್ತೆ ಇಷ್ಟು ಶ್ರಮ ಅಲ್ಲ, ಇಷ್ಟು ಶ್ರಮ ಪಟ್ಟಿರೋದು ಅಂದ್ರೆ ನಮ್ಮ ಭದ್ರಾವತಿ ನಗರಸಭೆ ನಮ್ಮ ಹಿಂದೂ ಮಹಾಸಭಾ ಕಮಿಟಿ ಅಧ್ಯಕ್ಷರು ಕದ್ರೇಶಣ್ಣವರು, ಮತ್ತೆ ಅವ್ರ ಪದಾಧಿಕಾರಿಗಳು, ಅವ್ರ ಕಮಿಟಿಯಲ್ಲಿರೋರು
ಮಾಡ್ತಿರೋದು, ನಮ್ಮ ಸಿಬ್ಬಂದಿಗಳು, ನಮ್ಮ ಅಣ್ಣ ತಮ್ಮಂದಿರು ಮಾಡ್ತಿರೋದು ತುಂಬಾ ಖುಷಿ. ನಮ್ ದೊಡ್ಡಪ್ಪ ನಮ್ ದೊಡ್ಡಪ್ಪ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಮ್ ದೊಡ್ಡಪ್ಪ, ನಮ್ಮ ಅಣ್ಣಂದಿರು ಎಲ್ಲ ಬಂದು.
ಅವ್ರ ಕಮಿಟಿಯಲ್ಲಿರೋರು ಅವಾಗಿಂದ ಅವ್ರು ಕಷ್ಟಪಟ್ಟು ಮಾಡ್ಕೊಂಬಂದಿದ್ದಾರೆ. ಮುಂದಕ್ಕೆ ನಾವು ಮಾಡ್ಕೊಂಡು ಹೋಗ್ತೀವಿ. ಅವರಿಗೂ ಕಳಂಕ ಥರ ಕೆಲಸಗಳನ್ನ ನಾವು ಮಾಡೋದಿಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ ನಾಯಕರು, ನಾಯಕರು ಮಕ್ಕಳು, ನಮ್ಮ ಕಮಿಟಿಯವರು.
thank you thank you very much ಅಣ್ಣ. ಎಲ್ಲರಿಗೂ ಎರಡು thank you.
ಧನ್ಯವಾದಗಳು.
ಹಂಗೆ ಸಹಕಾರ ಸಹಕರಿಸಿ ಪ್ರತಿ ವರ್ಷನೂ ಕೂಡ ಹಿಂಗೆ ಹಬ್ಬ ಮಾಡೋಣ ಇವರು
Thank you thank you thank you thank you thank you.
Thank you thank
ಖಂಡಿತ
ಗಣೇಶ ಹಬ್ಬನ.
you thank you so much
Thanks thanks ಅಣ್ಣ, thanks
ಧನ್ಯವಾದಗಳು ಎಲ್ಲರಿಗೂ.
brother.
thanks thanks. ಸ್ನೇಹಿತರೆ, ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಆಡಿ ಎಂಟನೇ ಮೈಲಿ ಬಂದಿದ್ದೀನಿ ನಾನು. ನಮ್ಮ ಟೀಮ್ ಎಲ್ಲ ಆಡಿ ಇಳ್ಕೊಂಡು ಹೋದ್ರು ಅವರು. ಇವಾಗ ಎಷ್ಟು ಜನ ಇದ್ದೀವಿ, ಬರೀ ಇಷ್ಟು ಜನ ಇದ್ದೀವಿ ಇವಾಗ. ಸೊ ಎಷ್ಟು ಜನ ಇದ್ದೀವಿ ಇವತ್ತಿಗೆ ಮುಗೀತು. ಇನ್ನು ಸಂಜೆ ಕಾರ್ಯಕ್ರಮಕ್ಕೆ ನಾವು ಹೊರಡ್ತೀವಿ. ಹಾಗೆ ನಿಮಗೆ ಕಾರ್ಯಕ್ರಮಗಳು ಇದೇ ರೀತಿ ಬೇಕು ಅಂದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿ. ಖಂಡಿತವಾಗ್ಲೂ ಕಾರ್ಯಕ್ರಮ ನಾನು ಮಾಡಿಕೊಡ್ತೀನಿ ನಿಮಗೆ.
ಇದು ತೇಜಸ್ ಮೆಲೋಡಿಸ್ ಅಂಡ್ ಈವೆಂಟ್ಸ್ ತಂಡದಿಂದ ಅದ್ಭುತವಾದಂತಹ ಕಾರ್ಯಕ್ರಮಗಳನ್ನ ನಾನು ನಿಮಗೆ ಮಾಡಿಕೊಡ್ತೀನಿ. ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ದಯವಿಟ್ಟು ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ನನ್ನ ಮೇಲೆ ಇರಲಿ. ಇವತ್ತಿದ್ದು ಫಸ್ಟ್ ವ್ಲಾಗು. ನಾನು ಮತ್ತೆ ನಿಮಗೆ ಭೇಟಿ ಮಾಡ್ತೀನಿ. Thank you.